ಎಸ್ವಿ ನೈನ್ ವಾರ್ತೆಗೆ ಸ್ವಾಗತ. ಬೆಂಗಳೂರು ಶಿವಾಜಿನಗರ ವಿಧಾನಸಭಾ ಕ್ಷೇತ್ರ ಭಾರತ್ ನಗರ ಸುಮಾರು ಇನ್ನೂರ ನಾಲ್ಕು ವರ್ಷ ಸ್ಮಾರಕ ಚರ್ಚ್ ಇದಾಗಿದೆ. ಚುನಾವಣಾ ವಿವಾದದಿಂದ ನಲುಗಿದ ಸ್ಮಾರಕ ಚರ್ಚ್ ಸ್ಮಾರಕ ಚರ್ಚ್ ವಿವಾದದ ಬಿರುಗಾಳಿಯಲ್ಲಿ ಮುಳುಗಿದೆ, ಏಕೆಂದರೆ ವಾಡಿಕೆಯ ಚುನಾವಣಾ ಪ್ರಕ್ರಿಯೆಯು ಕಹಿ ವಿವಾದವಾಗಿ ಮಾರ್ಪಟ್ಟಿದೆ. ಸಭೆಯ ಸದಸ್ಯರಲ್ಲಿ ಆಳವಾದ ಭ್ರಮನಿರಸನವನ್ನು ಪ್ರೇರೇಪಿಸುತ್ತದೆ ಮತ್ತು ನಾಯಕತ್ವದ ಸಮಗ್ರತೆಯ ಮೇಲೆ ಅನುಮಾನವನ್ನು ಉಂಟುಮಾಡುತ್ತದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ರೇವ್ ಪಾಲ್ ಧನಶೇಖರ್ ಅವರ ಕ್ರಮಗಳಿಗೆ ಪ್ರತಿಕ್ರಿಯೆಯಾಗಿ ಇಬ್ಬರು ಸಮಿತಿಯ ಸದಸ್ಯರನ್ನು ಅಮಾನತುಗೊಳಿಸಿದ ನಂತರ ಪಕ್ಷಪಾತದ ಆರೋಪಗಳು ಹೊರಹೊಮ್ಮಿದ ಪ್ಯಾಸ್ಟೋರೇಟ್ ಸಮಿತಿಯ ಸುತ್ತಲಿನ ಘಟನೆಗಳಿಂದ ವಿವಾದದ ಮೂಲವನ್ನು ಕಂಡುಹಿಡಿಯಬಹುದು. ಪಟ್ಟಿ, ಚುನಾವಣಾ ಪ್ರಕ್ರಿಯೆಯು ರೇ ಧನಶೇಖರ್ ಅವರ ನಿರ್ವಹಣೆ ಪರಿಶೀಲನೆಗೆ ಒಳಪಟ್ಟಿತು. ಅವರು ಚರ್ಚ್ ಸದಸ್ಯರನ್ನು ವಿವಿಧ ಗುಂಪುಗಳಾಗಿ ವಿಂಗಡಿಸಿದ್ದಾರೆಂದು ವರದಿಯಾಗಿದೆ, ಇದು ವಿಮರ್ಶಕರು ತನ್ನ ಪರವಾಗಿ ಫಲಿತಾಂಶಗಳನ್ನು ಕುಶಲತೆಯಿಂದ ನಿರ್ವಹಿಸುವ ತಂತ್ರವೆಂದು ಪರಿಗಣಿಸಿದ್ದಾರೆ. ಈ ಬೆಳವಣಿಗೆಗಳ ಹೊರತಾಗಿಯೂ ಪ್ಯಾಸ್ಟೋರೇಟ್ ಸಮಿತಿಯ ಸದಸ್ಯರು ಅಥವಾ ಸಭೆಯು ತ್ರೈವಾರ್ಷಿಕ ಚುನಾವಣೆಗಳನ್ನು ಮುಂದುವರಿಸಲು ಯಾವುದೇ ಆಕ್ಷೇಪಣೆಯನ್ನು ವ್ಯಕ್ತಪಡಿಸಲಿಲ್ಲ. ಆದಾಗ್ಯೂ, ಮೂರನೇ ಸ್ಪರ್ಧಾತ್ಮಕ ತಂಡವನ್ನು ಬಲಪಡಿಸುವ ರೇ ಧನಶೇಖರ್ ಅವರ ಪ್ರಯತ್ನವು ಅವರ ಕಾರ್ಯತಂತ್ರದ ಅಪ್ರಾಯೋಗಿಕತೆಯನ್ನು ಬಹಿರಂಗಪಡಿಸಿತು. ಅವರು ಶೀಘ್ರದಲ್ಲೇ ತಮ್ಮ ತಂಡವು ಕಾರ್ಯಸಾಧ್ಯವಾಗಿ ಹೋರಾಡಲು ಸಾಕಷ್ಟು ಶಕ್ತಿಯನ್ನು ಗ್ರಹಿಸಿದರು. ಮೇ ಐದು ಮತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಪ್ರಮುಖ ಪ್ಯಾಸ್ಟೋರೇಟ್ ಸಮಿತಿಯ ಸಭೆಯಲ್ಲಿ ಪರಿಸ್ಥಿತಿ ಉಲ್ಬಣಗೊಂಡಿತು. ಅಲ್ಲಿ ಸರ್ವಾನುಮತದಿಂದ ಅನುಮೋದಿಸಲಾದ ಮತದಾರರ ಪಟ್ಟಿಯನ್ನು ಮುಂಬರುವ ಜೂನ್ ಮೂವತ್ತರ ಚುನಾವಣೆಗೆ ಅಂತಿಮ ಅನುಮೋದನೆಗಾಗಿ ನಿಗದಿಪಡಿಸಲಾಗಿದೆ. ಚುನಾವಣಾ ಕಾರ್ಯತಂತ್ರಗಳನ್ನು ಅಂತಿಮಗೊಳಿಸಲು ಕರೆದ ನಂತರ ಸಭೆಯಲ್ಲಿ ಉದ್ವಿಗ್ನತೆ ನಿರ್ಣಾಯಕ ಘಟ್ಟವನ್ನು ತಲುಪಿತು. ಹಂಗಾಮಿ ಕಾರ್ಯದರ್ಶಿ ರೇ ಧನಶೇಖರನ್ ಅವರ ವಾದ್ಯ ವೃಂದದ ಅಡಿಯಲ್ಲಿ ಎದ್ದಿರುವ ಅನಿರೀಕ್ಷಿತ ಆಕ್ಷೇಪವು ಅನಿಶ್ಚಿತತೆಯನ್ನು ಉಂಟುಮಾಡಿತು. ಪೂರ್ವ ನಿಯೋಜಿತ ಹಸ್ತಕ್ಷೇಪದ ಆರೋಪಗಳನ್ನು ಮತ್ತಷ್ಟು ಹೆಚ್ಚಿಸುವ ಮೂಲಕ ಚುನಾವಣೆ ಮುಂದುವರಿಯುವುದಿಲ್ಲ ಎಂದು ಮುಕ್ತಾಯದ ಪ್ರಾರ್ಥನೆಯ ಸಮಯದಲ್ಲಿ ರೇ ಧನಶೇಖರ್ ಅವರ ನಿಗೂಢವಾದ ಹೇಳಿಕೆಯೊಂದಿಗೆ ಸಭೆಯು ಹಠಾತ್ತನೆ ಕೊನೆಗೊಂಡಿತು. ಈ ಏಕಪಕ್ಷೀಯ ನಿರ್ಧಾರಕ್ಕೆ ಪ್ರತಿಕ್ರಿಯೆಯಾಗಿ ಸಮಿತಿಯ ಸದಸ್ಯರು ಮತ್ತು ಚರ್ಚ್ನ ಹಿರಿಯ ವ್ಯಕ್ತಿಗಳು ಜೂನ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತ್ವರಿತವಾಗಿ ಅನುಮೋದನೆಯ ಪತ್ರವನ್ನು ಬರೆದರು ಮತ್ತು ಉಸ್ತುವಾರಿ ಪೀಠಾಧಿಪತಿಯನ್ನು ಭೇಟಿ ಮಾಡಿ ಅದನ್ನು ಅವರಿಗೆ ಹಸ್ತಾಂತರಿಸಿದರು. ಚುನಾವಣೆಯು ಯೋಜಿಸಿದಂತೆ ಮುಂದುವರಿಯಲು ತೀವ್ರವಾಗಿ ಪ್ರತಿಪಾದಿಸಿದರು. ವಿವಿಧ ಚಾನೆಲ್ಗಳ ಮೂಲಕ ಡಯೋಸಿಸನ್ ಅಧಿಕಾರಿಗಳಿಗೆ ತಮ್ಮ ನಿಲುವನ್ನು ತಿಳಿಸಲು ಸಂಘಟಿತ ಪ್ರಯತ್ನಗಳ ಹೊರತಾಗಿಯೂ ಅವರ ಮನವಿಗಳು ಕಿವುಡುಗೊಳಿಸುವ ಮೌನದಿಂದ ಭೇಟಿಯಾದವು. ಪಕ್ಷಪಾತದ ನಿರ್ಧಾರ ತೆಗೆದುಕೊಳ್ಳುವ ಅನುಮಾನಗಳನ್ನು ತೀವ್ರಗೊಳಿಸಿತು. ಅಡಾಪ್ಟಿವ್ ಕಮಿಟಿಯ ಸ್ಥಾಪನೆಯೊಂದಿಗೆ ವಿವಾದವು ಗಾಢವಾಯಿತು. ಇದು ಪ್ರಜಾಪ್ರಭುತ್ವದ ಚುನಾವಣಾ ಪ್ರಕ್ರಿಯೆಯನ್ನು ಬದಿಗೊತ್ತುವ ತಂತ್ರವೆಂದು ಅನೇಕರು ಗ್ರಹಿಸಿದ್ದಾರೆ. ರೇ ಧನಶೇಖರನ್ ಅವರು ಕಾರ್ಯಕಾರಿ ಸಮಿತಿಯನ್ನು ದಾರಿತಪ್ಪಿಸಿದ್ದಾರೆ. ಸರಿಯಾದ ಸಮಾಲೋಚನೆ ಅಥವಾ ಊರ್ಜಿತಗೊಳಿಸದೆ ಚುನಾವಣೆಗಳನ್ನು ಬೈಪಾಸ್ ಮಾಡುವ ನಿರ್ಧಾರವನ್ನು ತಿರುಗಿಸಿದ್ದಾರೆ ಎಂಬ ಆರೋಪಗಳು ಹೊರಹೊಮ್ಮಿದವು.
ಅವರು ಸರ್ವಾಧಿಕಾರದ ಅತಿಕ್ರಮಣವೆಂದು ಪರಿಗಣಿಸುವುದರ ವಿರುದ್ಧ ಪ್ರತಿಭಟನೆಯಲ್ಲಿ ಸ್ಮಾರಕ ಚರ್ಚ್ನ ಸದಸ್ಯರು ಪ್ರದರ್ಶನಗಳನ್ನು ಸಜ್ಜುಗೊಳಿಸಿದರು, ಅವರ ಹಕ್ಕುಗಳ ಉಲ್ಲಂಘನೆಯನ್ನು ಖಂಡಿಸಿದರು ಮತ್ತು ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಪಾರದರ್ಶಕತೆಯನ್ನು ಒತ್ತಾಯಿಸಿದರು. ನಾಲ್ಕು ನೂರಕ್ಕೂ ಹೆಚ್ಚು ಮತದಾನದ ಸದಸ್ಯರು ಚುನಾವಣೆಯನ್ನು ಬೆಂಬಲಿಸುವ ಅರ್ಜಿಗಳಿಗೆ ತಮ್ಮ ಸಹಿಯನ್ನು ಸೇರಿಸಿದರು. ಆದರೂ ಅವರ ಕೂಗು ಚರ್ಚ್ ಆಡಳಿತ ಮೇಲ್ಮಟ್ಟದಲ್ಲಿ ಕಡೆಗಣಿಸಲ್ಪಟ್ಟಂತೆ ತೋರುತ್ತಿದೆ. ಈ ನಿಲುಗಡೆಯು ಸಭೆಯೊಳಗಿನ ನಂಬಿಕೆಯನ್ನು ಮುರಿದಿದೆ ಮತ್ತು ಧಾರ್ಮಿಕ ಸಂಸ್ಥೆಗಳಲ್ಲಿ ಆಡಳಿತದ ಬಗ್ಗೆ ವಿಶಾಲವಾದ ಕಾಳಜಿಯನ್ನು ಗುರುತಿಸಿದೆ. ಉದ್ವಿಗ್ನತೆಗಳು ಉಲ್ಬಣಗೊಳ್ಳುತ್ತಿದ್ದಂತೆ ಮಧ್ಯಸ್ಥಗಾರರು ನ್ಯಾಯಸಮ್ಮತತೆ ಮತ್ತು ಒಳಗೊಳ್ಳುವಿಕೆಯ ತತ್ವಗಳನ್ನು ಎತ್ತಿಹಿಡಿಯುವ ನಿರ್ಣಯಕ್ಕಾಗಿ ಕಾಯುತ್ತಿದ್ದಾರೆ, ಇದು ಚರ್ಚ್ನ ನಾಯಕತ್ವದಲ್ಲಿ ನಂಬಿಕೆಯನ್ನು ಮರುಸ್ಥಾಪಿಸಲು ಅವಶ್ಯಕವಾಗಿದೆ. ಸದ್ಯಕ್ಕೆ ಸ್ಮಾರಕ ಚರ್ಚ್ ಒಂದು ಅಡ್ಡಹಾದಿಯಲ್ಲಿ ನಿಂತಿದೆ, ಅದರ ಚುನಾವಣಾ ಪ್ರಕ್ರಿಯೆಗಳ ಭವಿಷ್ಯದ ಬಗ್ಗೆ ಭಾವೋದ್ರೇಕದ ಚರ್ಚೆಯನ್ನು ಹುಟ್ಟುಹಾಕಿದ ವಿಭಜಕ ನಿರ್ಧಾರದಿಂದ ಬೀಳುವಿಕೆಯೊಂದಿಗೆ ಹೋರಾಡುತ್ತಿದೆ.
ಸರ್, ನನ್ನ ಹೆಸರು ಡ್ಯಾನಿಯಲ್ ಮನೋಹರನ್ ಅಂದ್ಬಿಟ್ಟು. I am a senior member of Memorial Church, Bharathi Nagar. ಇಲ್ಲಿ ಬಂದ್ಬಿಟ್ಟು ಪ್ರತಿ ಮೂರು ವರ್ಷಕ್ಕೆ ಒಂದ್ಸಾರಿ ಎಲೆಕ್ಷನ್ ನಡೀತಾ ಇತ್ತು. ಈ ಟೈಮ್ ಎಲೆಕ್ಷನ್ ನಡೆಯುವಾಗ ಆಲ್ ಪ್ರೋಸೆಸ್ ಸ್ಟಾರ್ಟ್ ಆಗೋಯ್ತು. ಆ ಟೈಮಲ್ಲಿ ಎಲೆಕ್ಷನ್ ಫೈನಲ್ ಡೇಟ್ಸ್ ಅನೌನ್ಸ್ ಮಾಡೋ ಒಳಗಡೆ ನಮ್ಮ ಪ್ರೆಸ್ಬಿಟ್ರ್ ಅವರು ಮೀಟಿಂಗ್ ಕರೆದ್ಬಿಟ್ಟು, ಆ ಮೀಟಿಂಗಲ್ಲಿ ಅಪ್ರೂವಲ್ ತಗೊಂಡು ಅವರು ಪರ್ಪಸ್ ಆಗಿ ಎಲೆಕ್ಷನ್ ಹೋಲ್ಡ್ ಮಾಡಿ, ವಿತ್ಹೆಲ್ಡ್ ಮಾಡಿ, ನಮಗೆ ರೈಟ್ಸ್ನ ಡಿನೈ ಮಾಡಿ ನಮಗೆ ಇದು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವೆಲ್ಲ ಒಟ್ಟಿಗೆ ಸೇರಿ ನಾವು ಇಲ್ಲಿ ಫೈಟ್ ಮಾಡ್ತಾ ಇದ್ದೀವಿ. We want democracy. We want election to be conducted, which is a right of every individual. See, it's a right of our Memorial Church congregation members. Once in three years it happens. ಈ ಟೈಮ್ ನಾವು ಬಿಷಪ್ ಹತ್ರ ನೋಡಿದ್ದೀವಿ, ಡೈಸಿಸನ್ ಆಫೀಸ್ ಹತ್ರ ಹೋಗಿ ನೋಡಿದ್ದೀವಿ, ಈ ಸಿಕ್ಕಾಪಟ್ಟೆ ಲೆಟರ್ ಕೊಟ್ಟಿದ್ದೀವಿ. More than that, out of four hundred and fifty people voters ಇರುವಾಗ, four hundred members have signed and given a representation to the diocese to hold the elections. In spite of that, it has been kept aside and we have been cheated and we are forced with an ad hoc committee, administrative, which we don't want. We want our own elected people to rule our uh, church administration. We want to do our own administration. We don't want any third person to come and interfere and take over our responsibility. It is our church. We want to rule our church. We don't want any third persons or vested interest people with the background of so many other interests. They wanted to come and uh, take up this position and uh, deny our rights. It is in every, it's a voice of every member of our church. It is not a single voice which I am talking. I am talking on behalf of the people who are behind me, four hundred and fifty voters. Please Get us the justice. We want the election to be done.
Sir, ಇವಾಗ ನೀವು ಪ್ರತಿಭಟನೆ ಮಾಡ್ತಾ ಇದ್ರೆ ಆಲ್ರೆಡಿ ಸುಮಾರು ಮಕ್ಕಳೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದಾರಲ್ಲ, ತಾವು ಏನಂತೀರ? ಮಕ್ಕಳೆಲ್ಲ
ನನ್ನ ಹೆಸರು ಬಾಲಚಂದ್ರ ಅಂತ ಹೇಳಿ. ನಾವೆಲ್ಲ ಇಲ್ಲಿ senior members. Last time election ಬಾಡಿಯಲ್ಲಿ ಕೂಡ ಇದ್ದೆ ನಾನು. ಬಟ್ ನಾವು ಬಂದಾದ ಮೇಲೆ ಈ ನಮ್ಮ ಪ್ರೆಸ್ಬಿಟರ್ ಅವರು ಯಾವುದು ಒಳ್ಳೆ ಕಾರ್ಯಗಳನ್ನು ನಡ್ಸೋಕ್ಕೆ ಅಲೋ ಮಾಡಿರ್ಲಿಲ್ಲ. ಆ, ಅದೇ ನಾವು ಕೇಳಕ್ಕೆ ಹೋಗಿ ಹೋದ ಹೋದಾದ್ಮೇಲೆ ಇವರು ಎಲೆಕ್ಷನ್ ಅನ್ನೇ ಸ್ಟಾಪ್ ಮಾಡಿಬಿಟ್ಟು ಬೇರೆ ಆಡಾ ಕಮಿಟಿ ಅಂತ ಏನೋ ಫಾರ್ಮ್ ಮಾಡಿಕೊಂಡು ಆಚೆಯಿಂದ ಬಂದು ಇಲ್ಲಿ ರೂಲ್ ಮಾಡೋ ಥರ ಪ್ಲಾನ್ ಮಾಡ್ತವ್ರೆ. ಅದಕ್ಕೆ ನಮಗೆ ಇಷ್ಟ ಇಲ್ಲ. ಆ, ನಾವು ನಮಗೆ ನಮ್ಮ ಎಲೆಕ್ಷನ್ ಬೇಕು, ಆ, ನಾವೇ ಇಲ್ಲಿ ಆ, ಬಂದು ಒಳ್ಳೇದು ಮಾಡ್ಬೇಕಂತ ಹೇಳಿ ನಾವು ಪ್ರೊಟೆಸ್ಟ್ ಮಾಡ್ತಾ ಇದೀವಿ ಇವತ್ತು. ಆ, ಇದನ್ನ ನಾನು ದಯವಿಟ್ಟು ಪ್ರೆಸ್ಬಿಟರ್ ಅವರು ಇದನ್ನ ಅರ್ಥ ಮಾಡಿಕೊಂಡು ಈ ಎಲೆಕ್ಷನ್ ಎಲೆಕ್ಷನ್ ಅನ್ನ ನಾವು ನಡೆಸಬೇಕು ಅಂತ ಹೇಳಿ ಆ, ಕೇಳ್ ಕೇಳ್ಕೊಡ್ ಕೇಳ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನಮ್ಮ ಮೆಮೋರಿಯಲ್ ಚರ್ಚ್ ಬಗ್ಗೆ ಕೆಲವೊಂದು ನಾವು ನಿಮ್ಮ ಹತ್ರ ಮಾತಾಡಬೇಕಾಗಿತ್ತು. ನಮ್ಮ ಚರ್ಚಲ್ಲಿ ಭಾರಿ ಅನ್ಯಾಯಗಳಾಗ್ತಾ ಇದೆ. ನಾವು ಹಕ್ಕನ್ನ ಕೇಳ್ತಾ ಇದ್ದೀವಿ, ಇದು ಪ್ರತಿಭಟನೆ ಇಲ್ಲ. ಅದರಿಂದ ದಯವಿಟ್ಟು ನಮಗೆ ಬೇಕಾ ಬೇಕಾಗ್ತಾ ಇರೋದು, ನಮಗೆ ಆಗ್ತಾ ಇರೋದು ಎಲ್ಲ ಕೂಡ ಬರಬೇಕು. ನಾವು ಕೇಳೋ ಹಕ್ಕನ್ನ ಅವರು ನಿಭಾಯಿಸ್ಕೊಡ್ಬೇಕು. ಇದೇ ದೊಡ್ಡ ದೊಡ್ಡವ್ರದ್ದು ಕೆಲಸ. ದಯವಿಟ್ಟು ಇದನ್ನ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಡ್ಬೇಕು ಅಂತ ಎಲ್ರಿಗೂ ಕೇಳ್ಕೊಳ್ತೀವಿ. ಇದಕ್ಕೆ ಎಲ್ಲರೂ ಪೊಲೀಸ್ ಇಲಾಖೆಯಲ್ಲಿ ಇರೋರ್ಗೂ ನಾವು ಕೇಳ್ಕೊಳ್ತಾ ಇದೀವಿ, ಒಂದು ಮನವಿ ಮಾಡ್ಕೊಳ್ತಾ ಇದೀವಿ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದೀವಿ. ನಮಸ್ಕಾರ.